Good morning. ಹೊರಗಡೆ ಮೋಸಮ್ ನೋಡಿ. ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿ ಮನೆಯೆಲ್ಲ ಒರೆಸಿ ಈಗ ನೋಡಿ ಚಪಾತಿ ಮಾಡ್ತಾ ಇದ್ದೀನಿ. ಚಪಾತಿ ಮಾಡೈತೆ, ಬೇಯಿಸ್ತಾ ಇದ್ದೀನಿ. ಹೌದು, ರಾತ್ರಿನೂ ಚಪಾತಿ, ಇವಾಗಲೂ ಚಪಾತಿ. ಎಸ್, ಯಾಕಂದರೆ ಮತ್ತೆ ಎಂತ ತಿಂಡಿ ಮಾಡೋದಂತ ತಲೆ ಹೊರಿಲ್ಲ, ಅದಕ್ಕೆ ಚಪಾತಿನೇ ಮಾಡಿದೆ. ನನ್ನ ಮಗ ಎದ್ದಿಲ್ಲ. ರಾತ್ರಿ ಮಲಗ್ತಾ 12 ಗಂಟೆ ಆಗಿದೆಯಲ್ಲ, ಅವರಪ್ಪ ಬರ್ತಾ 11 ಗಂಟೆ ಆಗಿತ್ತು. ನಾವು ಮಲಗ್ತಾ 12, ಅವ್ನು ಕರೆಕ್ಟು ಮಲಗಿದ 11:30ಗೆ. ಅಲ್ಲಿ ತನಕ ಮಲಗಲ್ಲ. ನಾವು ಮಲಸೋಕೆ ಟ್ರೈ ಮಾಡಿದ್ದು 9:30ಗೆ, ಆಗಲಿಲ್ಲ. ಮತ್ತೆ ಎತ್ಕೊಂಡಿದ್ದಾನೆ ಬೆಳಗ್ಗೆ 3:30ಗೆ, 3:30 ಇಲ್ಲ 4 ಗಂಟೆಗೆ. 3:30 4 ಗಂಟೆಗೆ ಎತ್ಕೊಂಡಿದ್ದಾನೆ. ಆವಾಗಲೂ ಮಲಗಕ್ಕೆ ರೆಡಿ ಇಲ್ಲ. ಸುಸ್ಸು ಮಾಡ್ಕೊಬಂದ, ಆಟ ಆಡೋದು ಅದು ಇದು ಏನೇನೋ ಕೇಳೋಕೆ, ಮಾರ್ಕೆಟಿಗೆ ಹೋಗೋಣ ಅಂತಾನೆ ಬೆಳಗ್ಗೆ ಮುಂಚೆ 4 ಗಂಟೆಗೆ. ಅಯ್ಯೋ ದೇವ್ರೆ, ನನಗೂ ನಿದ್ದೆ ಸರಿಯಾಗಿಲ್ಲ. ತುಂಬ ಸತಿ ಎದ್ದಿದ್ದಾನೆ, ಈಗ ಮಲಗಿದ್ದಾನೆ. ನಂದು ಊಟ ಆಯಿತು. ನನ್ನ ಮಗ ಮಲಗಿದ್ದಾನೆ. ಇವತ್ತು ಸಿಂಪಲಾಗಿ ಬದನೆಕಾಯಿ ಪಲ್ಯ, ಮಜ್ಜಿಗೆ ಇತ್ತು, ಊಟ ಮಾಡಿದೆ. ನನ್ನ ಮಗ ಎದುರುಗಡೆ ಮನೇಲಿ ಹೋಗಿ ಇಬ್ಬರು ಕೂತ್ಕೊಂಡು ಮಾತಾಡ್ತಿದ್ವಿ. ಅಲ್ಲೊಂದು ಸ್ವಲ್ಪ ಹೊತ್ತು ಆಟ ಆಡ್ದೆ. ಆಮೇಲೆ ಅವನಿಗೆ ರಾತ್ರಿ ನಿದ್ದೆ ಸರಿ ಹೇಳಿದ್ನಲ್ಲ, ಬೆಳಗ್ಗೆ 4 ಗಂಟೆಗೆ ಎದ್ಕೊಂಡು ಮಾರ್ಕೆಟಿಗೆ ಹೋಗೋಣ ಅಂತಾನೆ. ನನಗೂ ರಾತ್ರಿ ನಿದ್ದೆ ಇಲ್ಲ, ಅವನಿಗೂ ಸರಿಯಾಗಿಲ್ಲ. ಸೊ ಮಲಗಿದ್ದಾನೆ. ಎದ್ದ ಮೇಲೆ ಊಟ ಮಾಡಿಸುವೆ ನೋಡಿ. ಫ್ರೆಂಡ್ಸ್, ಇಲ್ಲೇ ಪಕ್ಕದ ಮನೇಲಿ ಪೂಜೆ ಇತ್ತು, ಕರೆದಿದ್ರು, ಎಲ್ಲ ಬಂದಿದ್ದಾರೆ. ನಮಗೆ ಹೋಗೋ ಪರಿಸ್ಥಿತಿ ನಾವಿಲ್ಲ, ಹಾಗಾಗಿ ಹೋಗಲಿಲ್ಲ. ಮಕ್ಕಳು ಗಲಾಟೆ ನೋಡಿ. ಅಣ್ಣರು ಆಟ ಆಡ್ತಿದ್ದಾರಾ? ಎಲ್ಲ ಕೂತಿದ್ದಾರೆ. ನಾನು ನನ್ನ ಮಗ ಮಾರ್ಕೆಟ್ ಕಡೆ ಹೋಗ್ತಾ ಇದೀವಿ, ಸ್ವಲ್ಪ ಕೆಲಸ ಇದೆ, ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರ ನಡ್ದ, ಈಗ ನಡಿಯಲ್ಲ, ಎತ್ಕೊಳಕ್ಕೆ ಶುರು ಮಾಡ್ದ. ಸೊ ಎತ್ಕೊಂಡಿದ್ದೀನಿ. ನಡಿಯಕ್ಕೆ ಶುರು ಮಾಡಿದ್ಮೇಲೆ ನಡೆಯೋದೇ ಇಲ್ಲ, ಕಳ್ಳಾಗಿದ್ದಾನೆ. ನೋಡು ನೋಡಿ ಹೆಂಗೆ ಕೊಡ್ತಾನೆ. ಮಾರ್ಕೆಟಿಗೆ ಬಂದಿದ್ದೀನಿ, ನನಗೆ ಐಸ್ ಕ್ರೀಮ್ ಬೇಕಂತ. ಐಸ್ ಕ್ರೀಮ್ ಅವ್ರು ಇನ್ನೂ ಬಂದೇ ಇಲ್ಲ, ಇನ್ನೂ ಅರ್ಧ ಗಂಟೆ ಆಗುತ್ತೆ ಅನ್ಸುತ್ತೆ ಅವ್ರು ಬರೋದು. ಆಗ್ತಾ ಇದ್ದಾವೆ. ಇದನ್ನು ಕೇಳ್ದನಪ್ಪ ಬಲೂನ್ ಬೇಕಂತ. ನೋಡಿ ಫ್ರೆಂಡ್ಸ್, ಮತ್ತೆ ಬಂದ ಐಸ್ ಕ್ರೀಮ್ ತಿನ್ನೋಕ್ಕೆ. ನೋಡೋದು ನೋಡು, ಇಣುಕ್ತ ನಂಗೆ ಕಾಣಿಸ್ತದಲ್ಲ. ಇರಲ್ಲ ಇರಲ್ಲ ಇರು, ಹಿಂದಕ್ಕೆ ಬರ್ಬೇಡ, ಗಾಡಿ ಬರ್ತವೆ. ನಾನು ಒಂದು ಐಸ್ ಕ್ರೀಮ್ ತಿಂತೀನಿ. ನೋಡಿ ಫ್ರೆಂಡ್ಸ್, ನಂಗೊಂದು ಅವನಿಗೊಂದು ಅಂತ ತಗೊಂಡ್ರೆ ಎರಡು ಅವನೇ ಹಿಡ್ಕೊಂಡು ಒಂದ್ಸತಿ ಇದನ್ನ ಒಂದ್ಸತಿ ಅದನ್ನ ನೆಕ್ತದಾನೆ. ಎಷ್ಟು ಜೋರಿದ್ದಾನೆ. ಕೊಟ್ಟ ಫ್ರೆಂಡ್ಸ್, ಇಲ್ಲಿ ನೋಡಿ, ಅವ್ನ ಕೈ ತುಂಬ ಆಗ್ತಿದೆ. ಇದೇ ತಗೊಂಬಂಗನೆ, ಅದು ಕೊಡು, ಕೈ ತುಂಬ ಆಗ್ತಿದೆ ನೋಡಲ್ಲಿ. ಹಾಂ ತಿನ್ ಇಲ್ಲಿ ನಾನು ನೋಡಲ್ಲ. ಸರಿ, ಮಾರ್ಕೆಟಿಂದ ಕೆಳಗಡೆ ಬಿಲ್ಡಿಂಗಿಗೆ ಬಂದು ಮನೆಗೆ ಬರೋಕ್ಕೆ ರೆಡಿ ಇಲ್ಲ. ಈ ಹುಡುಗನ ಕರ್ಕೊ ಬಂತು, ಇವನ್ನ ಕರ್ಕೊ, ಇವನು ದೋಸ್ತು, ಜಗಳನೂ ಆಡ್ತಾರೆ, ಆಟನೂ ಆಡ್ತಾರೆ.
ಅವ್ನು ಬದಿಗೆ ಇವನು ಬಂದಾನೆ, ಇಲ್ಲ ಅಂದರೆ ನನಗೆ ಕರ್ಕೊ ಬರೋದು. ಒತ್ಕೊಂತಾನೆ ಬಂದನಪ್ಪ, ಜೋರಾಗಿ ಒದ್ದಾಡಿ ಕಿರ್ಚಾಡಿ. ಸ್ಕೋಪ್ ಕೊಡ್ತದಾನೆ. ನಮ್ಮ ಪಪ್ಪಂದು ಅನ್ನೋದು ತಕ್ಕೊಡೋದು ಇವನಿಗೆ. ನಾನು ತಗೊಟ್ಟನು ಪಪ್ಪನದು, ಅವನೊಂದು ಜೊತೆ ಹಾಕೊಂಡೆ. ಇಲ್ಲಿ ಮನೆ ಮನೆ ತುಂಬ ಆಟ ಸಾಮಾನು ಮಾಡಿಟ್ಟಾರೆ. ಇದೇ ಡಬಲ್ ಕಮ್ ಕೆಲಸ ನೋಡಿ. ಛೀ, ಬಾಯಿ ಹಾಕ್ತೀಯಾ? ತೆಗಿ ಬಾಯಿಂದ. ಏನೇ ಸಿಕ್ಕಿದ್ರು ಬಾಯಿಗೆ. ಇವನಿಗೆ ಅನ್ನ ತಿನ್ನಕ್ಕಾಗಲ್ಲ. ಇಟ್ಟು ಬಾ ಹೋಗು, ಇಟ್ಟು ಬರಕ್ಕೆ ಹೇಳ್ತಿದ್ದಲ್ಲ ಅಣ್ಣ.
मम्मी का मांगे, रुको रुको रुको।
ಹ್ಞೂ. ಏ, ಅದು ಹುಡುಗಿಯರ್ದ ಸಿ ಓಲ. हाँ, नहीं होगा भैया, नहीं पहन सकते, गिर जाओगे।
कहाँ नहीं मैं मम्मी का बैंक का मैं का।
क्यों, मम्मी का पेन की क्या करेंगे आप? लड़का है ना आप तो। ಕೆಳಗಡೆ ಊಟಕ್ಕೆ ಹೋಗೋಕೆ ರೆಡಿ ಆಗಿದ್ದೀವಿ. ಎದುರುಗಡೆ ಮನೇಲಿ ಕಾಯ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ, ಇವನು ರೆಡಿ ಇದ್ದಾನೆ. ಕೈ ತೆಗಿ, ಹೋಗೋಣ ಹೋಗೋಣ ಊಟಕ್ಕೆ. ಚಲೋ ಫ್ರೆಂಡ್ಸ್, ಹೋಗಿ ಬರ್ತೀವಿ ಆಯ್ತಾ? ಹೋಗಿ ಬಂದು ಏನೇನು ಊಟ ಇದೆ ಅಂತ ಬಂದು ಹೇಳ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಕೆಳಗಡೆ ಬಂದು ಕೂತ್ಕೊಂಡಿದ್ದೀವಿ ನೋಡಿ. ಮಹಿಳೆಯರ ಸಮಾಜ. ಫ್ರೆಂಡ್ಸ್, ಇಷ್ಟು ಐಟಮ್ ಇದೆ ನೋಡಿ. ಚಟ್ನಿ, ಸಲಾಡು, ಪನ್ನೀರು ಇದೆ, ಮಿಕ್ಸು, ದಾಲ್ ಚಾವಲ್, ಪೂರಿ, ಗುಲಾಬ್ ಜಾಮೂನ್, ರಸಗುಲ್ಲ, ಪಾಪಡ್ ಎಲ್ಲ ಇದೆ ನೋಡಿ. ಮಾಡ್ತಿದ್ದೀವಿ ಫ್ರೆಂಡ್ಸ್. ನನ್ನ ಮಗನ್ ಸ್ವಲ್ಪ ತಿಂದ ಅಷ್ಟೇ. ಇಷ್ಟು ಜನ ಬ್ಯಾಟಿಂಗ್ ಮಾಡ್ತಾ ಇದ್ದೀವಿ. Enjoy, thank you. ಕರಗ್ಸೋದು ನೋಡಿ. ಏ ಟಪ್ಪು, ಉದರ್ ಮತ್ ಜಾನ ಟಪ್ಪು. ಫ್ರೆಂಡ್ಸ್, ಊಟ ಮಾಡ್ಕೊ ಬಂದ್ವಿ. ಈಗ ಏನಿದ್ರು ನಾನು ನನ್ನ ಮಗ ಮಲ್ಗದಷ್ಟೇ, ನಮ್ಮ ಮನೆಯವ್ರು ಬರಲ್ಲ ಅಂದರು. ಸೊ ಹಾಗಾಗಿ ಈಗ ಹೋಗಿ ಮಲ್ಕೊಳ್ಳೋದು. ಮಲ್ಗೋಣ ಮಗನೇ, ಎಲ್ಲರಿಗೂ ಗುಡ್ ನೈಟ್ ಹೇಳ್ಪಾ. ನನ್ನ ಮಗಂತ ಒಂದು ಜಾಮೂನು, ಎರಡು ರಸಗುಲ್ಲ ತಗೊಂಡಿದ್ದು. ಒಂದು ರಸಗುಲ್ಲ ಸ್ವಾಹ ಆಯ್ತು. ಈಗ ಊಟ ಮಾಡಲಿಲ್ಲ ಅವನ್ನೆಲ್ಲ ಅಷ್ಟಕ್ಕಷ್ಟೇ. ಸೊ ಓಕೆ ಫ್ರೆಂಡ್ಸ್, ಬೆಳಿಗ್ಗೆ ಸಿಗ್ತೀನಿ, ಓಕೆನಾ? Bye, good night, love you all.